ಅಂತ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರು ಅಂತ ಸಮೃದ್ಧಿ ಮಂಜುನಾಥ್ ಅವರೇ ಮತ್ತು ಈ ಭಾಗದ ಲೋಕಸಭಾ ಸದಸ್ಯರಾಗಿರುವಂಥ ಮುನ್ಸಾಮಣ್ಣವರೇ ಮತ್ತು ನಮ್ಮ ಅಧ್ಯಕ್ಷರು ಅಂತ ಕಡೆಹಳ್ಳಿ ನಾಗರಾಜ್ ಅವರೇ ಮತ್ತು ಎಲ್ಲ ನಮ್ಮ ಬಿ ಜೆ ಪಿ ಮುಖಂಡಗಳು ಮತ್ತು ದಳದ ಮುಖಂಡಗಳೇ ಮತ್ತು ಎಲ್ಲ ಹಳ್ಳಿಗಳಿಂದ ಬಂದಿರೋ ಎಲ್ಲ ಪಂಚಾಯತಿ ಸದಸ್ಯರು, ಮುಖಂಡಗಳು, ಜಿಲ್ಲಾ ಪರಿಷತ್ ಸದಸ್ಯರು, ತಾಲೂಕು ಸಂಸ್ಥೆ ಸದಸ್ಯರುಗಳೇ, ಈ ದಿನ ನಮ್ಮ ಅಭ್ಯರ್ಥಿ ಆದಂಥ ಮಂಗಮ್ಮ ಮುನ್ಸ್ವಾಮಿ ಅವರ ಮಗ Mallesh ಬಾಬು ಅವರು, ಮಂಗಮ್ಮ ಮುನುಸ್ವಾಮಿ ಅವರು ಕೂಡ ಒಂದ್ಸತಿ ಬಿ ಜೆ ಪಿಯಿಂದ ಎಂ ಪಿ ಎಲೆಕ್ಷನ್ ಕಂಟೆಸ್ಟ್ ಮಾಡಿದ್ರು. ತಮಗೆಲ್ಲ ಜ್ಞಾಪಕ ಇರ್ಬೋದು, ಇದೇ ಬಿ ಜೆ ಪಿಯಿಂದಾನೇ ಕಂಟೆಸ್ಟ್ ಮಾಡಿದ್ರು. ಮತ್ತೆ ಒಂದು ನಮ್ಮಲ್ಲಿ ನಮ್ಮಲ್ಲಿ ಜಿಲ್ಲಾ ಪರಿಷತ್ ಅಧ್ಯಕ್ಷರು ಆಗಿದ್ದರು. ಅವರ ತಂದೆಯವರು ಮುನುಸ್ವಾಮಿ ಅವರು I A S officer ಆಗಿದ್ದರು. ಅವ್ರ ಬಗ್ಗೆ ಒಂದು ಹೇಳಬೇಕು ಅಂದರೆ ಒಳ್ಳೆ ನಮ್ಮ ಜಿಲ್ಲೆಗೆ ಒಳ್ಳೆ ಇದು ಕೊಟ್ಟಿದ್ದಾರೆ. ಇಂಥ ಒಳ್ಳೆ ಫ್ಯಾಮಿಲಿಯಿಂದ ಬಂದಿರುವಂಥ ಅಭ್ಯರ್ಥಿ ನಮ್ಮ ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಇಬ್ಬರು ಸೇರಿ ಹಾಕಿರುವಂಥ ಅಭ್ಯರ್ಥಿ ಎಂದು ದೇವೇಗೌಡರಾಗಿರ್ಬೋದು, ಮೋದಿ ಅವರಾಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ಯಡಿಯೂರಪ್ಪ ಅವರಾಗಿರ್ಬೋದು, ಆಲೋಚನೆ ಮಾಡಿ ಇಡೀ ಜಿಲ್ಲೆಗೆ, ಇಡೀ ಎಂಟು ಕ್ಷೇತ್ರಕ್ಕೆ ಒಳ್ಳೆ ಅಭ್ಯರ್ಥಿನ ಆರಿಸ್ಬೇಕು ಅಂತ ಇಂಥ ಒಳ್ಳೆ ಅಭ್ಯರ್ಥಿನ ಆರಿಸಿ ಕಳಿಸಿದ್ದಾರೆ. ನಿನ್ನೆ ಮೊನ್ನೆ ನೋಡ್ತಾ ಇದ್ದೆ, ನಮ್ಮ ಸಿದ್ದರಾಮಯ್ಯವರು ಹೇಳ್ತಾ ಇದ್ರು, ಎಲ್ಲಿದೆ J D S, J D S ಎಲ್ಲಿದೆ ಅಂತ. ಜೆ ಡಿ ಎಸ್ ಎಲ್ಲಿದೆ ಅಂತ ನಿಮಗೆ ಗೊತ್ತಿಲ್ಲ. ಆದರೆ ಕಾವೇರಿ ಗಲಾಟೆ ಏನಾದರೂ ಬಂದಾಗ ನೀವು ಮುಖ್ಯಮಂತ್ರಿ ಆಗಿದ್ದ ಕೂಡ ದೇವೇಗೌಡರ ಮನೆ ಬಾಗಿಲಿಗೆ ಹೋಗಿ ಅಲ್ಲಿ ಇತ್ಯರ್ಥ ಮಾಡ್ಕೊಂಡ್ ಬಂದ್ರಿ ತಾವು. ನೀವು ಎಲ್ಲಿಂದ ಹುಟ್ಟಿ ಬಂದ್ರಿ ಅಂತ ನಿಮಗೆ ಗೊತ್ತಿಲ್ವಾ? ನೀವು ಜೆ ಡಿ ಎಸ್ ಅಲ್ಲೇ ಉಪಮುಖ್ಯಮಂತ್ರಿ ಆಗಿದ್ದವರು, ಜೆ ಡಿ ಎಸ್ ಅಲ್ಲೇ ಸುಮಾರು ಸತಿ ಮಂತ್ರಿಗಳಾದವರು. ಈ ದಿನ ಕಾಂಗ್ರೆಸ್ಗೆ ಹೋದ್ರೆ ನೀವು ಯಾವತ್ತೇ ಆಗಲಿ ಯಾವ ಇದ್ರಲ್ಲಿ ಹತ್ತಿದ್ರೆ ಅದಕ್ಕೆ ಸ್ವಲ್ಪ ಮರ್ಯಾದೆ ಇಟ್ಕೊಂಡು ಮಾತಾಡೋದು ಒಳ್ಳೇದು ಅಂತ ನಾನು ಸಿದ್ದರಾಮಯ್ಯ ಅವ್ರಿಗೂ ಒಂದು ಮಾತು ಕಿವಿ ಮಾತು ಹೇಳ್ತಾ ಇದ್ದೀನಿ. ಇನ್ನು ನಮ್ಮ ಪಕ್ಷದ ಮುಖ್ಯರಲ್ಲಿ ಇಡೀ ನಾವು ಹೇಳ್ತಾ ಇದ್ದೀವಿ, ದೇವೇಗೌಡರು ಕುಮಾರಣ್ಣವರು ಬರೀ ಇಪ್ಪತ್ತು ತಿಂಗಳಲ್ಲಿ, ನಮ್ಮ ಕುಮಾರಣ್ಣವರು ಬರೀ ಇಪ್ಪತ್ತು ತಿಂಗಳಲ್ಲಿ ಇಡೀ ರಾಜ್ಯಕ್ಕೆ ಸೋರಿಸಿದ್ದಾರೆ. ಯಾವ ಆಫೀಸ್ಗಳ ಹತ್ರ ಹೋದ್ರು, ಎಲ್ಲಿ ಹೋದ್ರು ಕುಮಾರಣ್ಣವರು ಇಪ್ಪತ್ತು ತಿಂಗಳಲ್ಲಿ ಇಷ್ಟೊಂದು ಆದರ್ಶವಾಗಿ ವರ್ಕ್ ಮಾಡಿದ್ದಾರೆ, ಇಷ್ಟು ಡೆವಲಪ್ಮೆಂಟ್ ಕೆಲಸ ಮಾಡಿದ್ದಾರೆ ಅಂತ ಹೊಗಳ್ತಾರೆ ಹೊರತು ಯಾರು ಕುಮಾರಣ್ಣನ ತೆಗಳೋರು. ಇವತ್ತು ನರೇಂದ್ರ ಮೋದಿಜಿ ಅವ್ರ ಬಗ್ಗೆ ಹೇಳ್ತಾ ಇದ್ದೀವಿ. ನಾವು ಸ್ಟೇಟ್ ಬಗ್ಗೆ ಮಾತಾಡಿದ್ರು ಸೆಂಟ್ರಲ್ ಬಗ್ಗೆ ನಮ್ಗೆ ಅಷ್ಟೋ ಇಷ್ಟೋ ತಿಳ್ಕೊಂಡಿದ್ದೀವಿ. ಎರಡ್ ಸಾವಿರದ ಹದಿನಾಲ್ಕರವರೆಗೂ ಎರಡ್ ಸಾವಿರದ ಹದಿನಾಲ್ಕರವರೆಗೂ ನಮ್ಮ ಕರ್ನಾಟಕದಲ್ಲಿ ಅಲ್ಲ, ಬರೀ ಭಾರತ ದೇಶದಲ್ಲಿ, ಟೋಟಲ್ ಭಾರತ ದೇಶದಲ್ಲಿ ಮುನ್ನೂರ ಎಂಬತ್ನಾಲ್ಕು ಮೆಡಿಕಲ್ ಕಾಲೇಜ್ ಇದ್ದಿದ್ದು. ಈ ಹತ್ತು ವರ್ಷದಲ್ಲಿ ಅದು ಏಳ್ನೂರು ಕಾಲೇಜ್ ಆಗಿದೆ, ಏಳ್ನೂರು ಮೆಡಿಕಲ್ ಕಾಲೇಜ್ ಆಗಿದೆ. ಇವತ್ತು ಏಳ್ನೂರು ಅಂದ್ರೆ ಆಲ್ಮೋಸ್ಟ್ ಮುನ್ನೂರ ಹದಿನಾಲ್ಕು ಮೆಡಿಕಲ್ ಕಾಲೇಜ್ ಓಪನ್ ಮಾಡಿರುವಂತ ಕೀರ್ತಿ ಏನಾದರೂ ಇದೆ ಇವತ್ತು ನರೇಂದ್ರ ಮೋದಿ ಅವರಿಗೆ ಮತ್ತು ಬಿಜೆಪಿ ಗೌರ್ಮೆಂಟ್ ಬಾಯಿ. ಈ ದಿನ ನೋಡ್ತಾ ಇದ್ದೀವಿ ಏರ್ಪೋರ್ಟ್ಗಳಿಗೆ. ಈ ನಡುವೆ ಯಾವಾಗಾದ್ರೂ ಏರ್ಪೋರ್ಟ್ ಅಲ್ಲಿ ಏನಾದ್ರು ಹತ್ತಿ ಇಳಿದಿದ್ರೆ ನಿಮಗೆ ಗೊತ್ತಾಗುತ್ತೆ, ಸುಮಾರು ಹೊಸ ಏರ್ಪೋರ್ಟ್ಗಳು ಐವತ್ತರಿಂದ ಅರವತ್ತು ಹೊಸ ಏರ್ಪೋರ್ಟ್ಗಳು ಈ ಹತ್ತು ಹತ್ತು ವರ್ಷದಲ್ಲಿ ಆಗಿದ್ದಾವೆ.
ಏರ್ಪೋರ್ಟ್ ಅಲ್ಲಿ ನೋಡಿದ್ರೆ ಈ ದಿನ ನೋಡ್ತಾ ಇರೋ ಏರ್ಪೋರ್ಟ್ಗಳು, ಹದಿನಾಲ್ಕರ ಮುಂಚೆ ನೋಡ್ತಾ ಇರೋ ಏರ್ಪೋರ್ಟ್ಗಳು ನಿಮಗೆ ಗೊತ್ತಿದೆ ಹೆಂಗಿದೆ ಅಂತ. ನಿನ್ನೆ ಹುಬ್ಳಿಗೆ ಹೋಗ್ಬಿಟ್ಟು ಬಂದೆ, ಅದು ವಂದೇ ಭಾರತ್ ಎಕ್ಸ್ಪ್ರೆಸ್ ಅಲ್ಲಿ. ವಂದೇ ಭಾರತ್ ಟ್ರೈನ್ ಅಂದ್ರೆ ಯಾವ ತರ, ನನಗೆ ರೈಲ್ವೆ ಸ್ಟೇಷನ್ ಹತ್ತೇ ಇರಲಿಲ್ಲ. ವಂದೇ ಭಾರತ್ ರೈಲ್ವೆ ಸ್ಟೇಷನ್ ನೋಡ್ಬೇಕು ಯಾವ ತರ ಆಗಿದಾವೆ ಅಂತ. ಈ ಅಭಿವೃದ್ಧಿ ಕಾರ್ಯಗಳು ಆಗ್ಬೇಕಾದ್ರೆ ಸೆಂಟ್ರಲ್ ಗೌರ್ಮೆಂಟ್ ಆಗ್ತಾ ಇದೆ. ಇವ್ರು ಬರೀ ಬಿಟ್ಟಿ ಗ್ಯಾರಂಟಿಗಳು ಕೊಟ್ಬಿಟ್ಟು ನಮ್ಮ ರೋಡ್, ನಮ್ಮ ಎಮ್ ಎಲ್ ಎ ಸಾಹೇಬರಿಗೆ ನಾನು ಮೊನ್ನೆಯಿಂದ ಹೇಳ್ತಾ ಇದ್ದೀನಿ, మా రోడ్ కట్లేసి అప్ప కొంచెము ఆ పోనీ ఆ ప్యాచ్ల కన్నా వేసినా దుడ్లు రాలేదన్న, ఏమన్నా చేసేది దుడ్లు రాలేదన్నా, ఒక రూపాయి దుడ్లు లేదన్న, యాడ ಎಲ್ಲಿರ್ತದೆ ದುಡ್ಡು? ಬರೀ ಬಿಟ್ಟಿ ಗ್ಯಾರಂಟಿ, ಹೆಂಗಸ್ರಿಗೆ ಒಂದು ಎರಡು ಸಾವಿರ ಕೊಡು, ಅದ್ಯಾವುದೋ ಫ್ರೀ ಬಸ್ ಹಾಕು, ಆ ಫ್ರೀ ಬಸ್ ಹಾಕ್ಬಿಟ್ರು ಪಾಪ ಹೆಂಗಸ್ರೆಲ್ಲ ಹೋದ್ರು, ಇವ್ರಿಗೆ ಊಟ ಇಲ್ಲ, ಪಾಪ ಗಂಡಸ್ರಿಗೆ ಊಟ ಇಲ್ಲ, ಓ ಅಂತ ಗಲಾಟೆ. ಆ ಬಸ್ಸುಗಳ ಮೇಲೆ ಬೇರೆ ಟವಲ್ಗಳು ಹಾಕೋದು, ಏ ಇದು ನಂದು ಇದು ನಂದು ಒಂದು ಸೀಟ್, ಅಲ್ಲೊಂದು ಗಲಾಟೆ. ಇಷ್ಟು ಇದರಲ್ಲಿ ಹಾಳು ಮಾಡ್ತಾ ಇದ್ದಾರೆ. ಹೋದ್ ಸತಿ ಎಂ ಪಿ ಎಲೆಕ್ಷನ್ ಅಲ್ಲಿ ಕಾಂಗ್ರೆಸ್ ಅವರು ಜೆ ಡಿ ಎಸ್ ಅವರು ಒಂದಾದ್ರೂ ಕೂಡ ನಾವು ಎಷ್ಟು ಕೇಳ್ಕೊಂಡ್ರು ನಮ್ಮ ಪಕ್ಷದವರು, ಏ ಮೇ ನಾವ್ ಯಾವತ್ತೂ ಕಾಂಗ್ರೆಸ್ ಓಟ್ ಹಾಕಿಲ್ಲ, ಹಸ್ತಕ್ಕೆ ಮಾತ್ರ ನಮ್ಮ ಕೇಳಬೇಡಿ, ನೀವು ಓಟ್ ಮಾತ್ರ ಕೇಳ್ಬೇಡಿ, ನಾವು ಹಾಕೋದು ಬಿ ಜೆ ಪಿಗೆ ಅಂತ ಹೇಳ್ದವ್ರು. ಲಾಸ್ಟ್ ಐದು ವರ್ಷದಿಂದ ಹೇಳ್ತಾ ಇರೋದು, ಮುನ್ಸಾಮಣ್ಣವ್ರಿಗೆ ಗೊತ್ತಿರ್ಬೋದೋ ಗೊತ್ತಿಲ್ವೋ ಗೊತ್ತಿಲ್ಲ ವಿಷಯ. ನಮ್ಮ ಪಕ್ಷದವ್ರು ನಾವು ಕೇಳಿ ಮುಗಿದಾಡ್ಲಿ ಪಟ್ಕೊನ್ನೆ ಕೂಡ మేమేసేదనా మేమేసేదే, మేము యాపొద్దు కాంగ్రెస్ కేసిండలేదు, ಹಿಂಗೆ ಅಡೇಷನ್ లేదు ಅಂತ ಹೇಳಿರುವಂತ. ಈ ದಿನ ಏನೋ ಆಲೋಚನೆ ಒಂದಾದಂಗೆ ಆಲೋಚನೆ ಮಾತ್ರ ಒಂದಾಗುತ್ತೆ. ಆ ಥರ ನಮ್ಮ ಪಕ್ಷ ಬಿ ಜೆ ಪಿ ಮಧ್ಯದಲ್ಲಿ ಯಾವುದೂ ಇದಿಲ್ಲ. ನಮ್ಮ ತಾಲೂಕಲ್ಲಿ ನಮ್ಮ ಪ್ರಕಾರ ಯಾವುದೂ ಅಡಚಣೆ ಬರೋದಿಲ್ಲ. ನಾವು ಹಂಗನ್ಬಿಟ್ಟು ಹಿಂದಕ್ಕೆ ಹೋಗ್ಬಾರ್ದು. ಈಗ ಕಾಂಗ್ರೆಸ್ ಗೌರ್ಮೆಂಟ್ ಅಸ್ತಿತ್ವದಲ್ಲಿದೆ ಕರ್ನಾಟಕದಲ್ಲಿ, ಹಾಗಾಗಿ ನಾವು ಭಾರಿ ಹುಷಾರಾಗಿರ್ಬೇಕು. Last time B J P ಅಸ್ತಿತ್ವದಲ್ಲಿತ್ತು, ಒಂದು ಲಕ್ಷ ಮೆಜಾರಿಟಿ ಓಟ್ ಕೊಟ್ಟಿದ್ರು ಮುನ್ಸಾಮಣ್ಣ ಅವರಿಗೆ last time B J P ಮತ್ತು ಇದರಲ್ಲಿ. ಈ ಸತಿ ನಮ್ಮ ಮಲ್ಲೇಶ್ ಬಾಬು ಅವರಿಗೆ ನಮ್ಮ ಸಮೃದ್ಧಿ ಮಂಜುನಾಥ್ ಮುಖಂಡತ್ವದಲ್ಲಿ, ನಮ್ಮ ಕಾಡ್ಯಪ್ಪನಹಳ್ಳಿ ನಾಗರಾಜ್ ಅಧ್ಯಕ್ಷತೆಯಲ್ಲಿ, ಎಲ್ಲ ನಮ್ಮ ಬಿ ಜೆ ಪಿ ಮುಖಂಡರ ಅಧ್ಯಕ್ಷತೆಯಲ್ಲಿ ಒಂದು ಲಕ್ಷದ ಮೇಲ್ ನಾವು ದಾಟಬೇಕು ಅಂತ ಹೇಳ್ತಾ ಈ ಒಂದೆರಡು ಮಾತುಗಳು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಂಡು ನಿಮ್ಗೆಲ್ಲ ವಂದಿಸ್ತಾನೆ ನಾನು. ಜೈ ಹಿಂದ್, ಜೈ ಭಾರತ್.